ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಆಲೂಗಡ್ಡೆ ಅಂದರೆ potato ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಎಲ್ಲ ದೇಶಗಳಲ್ಲಿಯೂ ಅಂದರೆ ಪ್ರಪಂಚದಾದ್ಯಂತ ಉಪಯೋಗಿಸಲ್ಪಡುವ ಹೆಚ್ಚು ಪ್ರೋಟೀನ್ ಯುಕ್ತ ತರಕಾರಿಯಾಗಿದ್ದು, ಇದು ಶೀತವಲಯದಲ್ಲಿ ಬೆಳೆಸಬಹುದಾದ ಬೆಳೆಯಾಗಿದ್ದು, ಇದಕ್ಕೆ ಹಗಲಿನಲ್ಲಿ 20ರಿಂದ 25 ಡಿಗ್ರಿ ಸೆಲ್ಸಿಯಸ್ ಮತ್ತು ರಾತ್ರಿಯಲ್ಲಿ 10ರಿಂದ 15 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವ ಪ್ರದೇಶದಲ್ಲಿ ಮಾತ್ರ ಸೂಕ್ತ ರೀತಿಯಲ್ಲಿ ಬೆಳೆಸಬಹುದಾಗಿದೆ. ಇದನ್ನು ಮುಖ್ಯವಾಗಿ ಪಂಜಾಬ್, ಹರಿಯಾಣಗಳಂಥ ರಾಜ್ಯಗಳಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ. ಕರ್ನಾಟಕದಲ್ಲಿ ಈ ಬೆಳೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗುವುದಿಲ್ಲ. ಇದಕ್ಕೆ ಮುಖ್ಯವಾಗಿ ಮರಳು ಮಿಶ್ರಿತ ಕಪ್ಪು ಮಣ್ಣು ಬೇಕಾಗ್ತದೆ. ಇಲ್ಲಿ ನೀರು ಬಸಿದು ಹೋಗಬೇಕಾಗ್ತದೆ. ನೀರು ನಿಲ್ಲುವ ಪ್ರದೇಶದಲ್ಲಿ ಈ ಫಸಲು ಕೊಳೆತು ಹೋಗ್ತದೆ. ಅಂದರೆ ವೆಲ್ ಡ್ರೈನ್ ಸಾಯಿಲ್ ಮುಖ್ಯವಾಗಿರ್ತದೆ. ಮಣ್ಣಿನ pH value 5ರಿಂದ 6 ಇದ್ದರೆ ಯೋಗ್ಯವಾಗಿರ್ತದೆ. ಇಲ್ಲಿ ಗಿಡದಿಂದ ಗಿಡಕ್ಕೆ 15ರಿಂದ 20 ಸೆಂಟಿಮೀಟರ್ ಮತ್ತು ಸಾಲಿನಿಂದ ಸಾಲಿಗೆ 50ರಿಂದ 60 ಸೆಂಟಿಮೀಟರ್ ಅಂತರ ಕಾಯ್ದುಕೊಳ್ಳಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ಬೆಳೆಗೆ ಸಾವಯವ ಗೊಬ್ಬರವನ್ನು ಯಥೇಚ್ಛವಾಗಿ ಉಪಯೋಗಿಸಲಾಗ್ತದೆ. ರಾಸಾಯನಿಕ ಗೊಬ್ಬರ ಉಪಯೋಗಿಸುವುದಾದರೆ ಅಂದರೆ ಕೆಮಿಕಲ್ ಫರ್ಟಿಲೈಸರ್ನಲ್ಲಿ ಸಾರಜನಕ ಒಂದು 120 ಕಿಲೋಗ್ರಾಂ, ರಂಜಕ ಒಂದು 80 kg, ಅದೇ ರೀತಿ ಪೊಟ್ಯಾಶ್ ಒಂದು 100 kg ಇಷ್ಟನ್ನು ಒಂದು ಹೆಕ್ಟ್ರಿಗೆ ಒದಗಿಸಬೇಕಾಗ್ತದೆ. ಇಲ್ಲಿ ಮುಖ್ಯವಾಗಿ ರೋಗಗಳ ಬಾಧೆ ಇದ್ದೇ ಇರ್ತದೆ. ಇದನ್ನು ಜೈವಿಕ ರೀತಿಯಲ್ಲಿ ನಿಯಂತ್ರಿಸಲು ಪ್ರಯತ್ನಿಸಬೇಕಾಗ್ತದೆ. ಈ ಬೆಳೆಯು ಮುಖ್ಯವಾಗಿ 100ರಿಂದ 120 ದಿವಸಗಳಲ್ಲಿ ಹಾರ್ವೆಸ್ಟಿಂಗ್ಗೆ ಅಂದರೆ ಕಟಾವಿಗೆ ಸಿದ್ಧವಾಗ್ತದೆ. ನಾವು ಸರಿಯಾದ ರೀತಿಯಲ್ಲಿ ಬೆಳೆಸಿದಲ್ಲಿ ಸಾಧಾರಣ 30ರಿಂದ 35 ಟನ್ನಷ್ಟು ಉತ್ಪನ್ನವನ್ನು ಪರ್ ಹೆಕ್ಟರ್ಗೆ ಸುಲಭವಾಗಿ ಗಳಿಸಬಹುದಾಗಿದೆ. ನನ್ನ ಈ ಸಂಕ್ಷಿಪ್ತವಾದ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದಲ್ಲಿ ದಯಮಾಡಿ ಲೈಕ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯವೆನಿಸಿದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ನಿಮಗೆ ಬೇಕಾದಂಥ ವಿಷಯಗಳ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ವಿವರಣೆ ಕೊಡಲು ನಾವು ಪ್ರಯತ್ನಿಸುತ್ತೇವೆ. ಈ ಮಾಹಿತಿಯು ನೀವು ಇತರರೊಂದಿಗೆ ದಯಮಾಡಿ ಶೇರ್ ಮಾಡಿಕೊಳ್ಳಿ ಮತ್ತು ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು. Thank you, thank you very much.